ಇಲ್ಲಿ ವಿಶೇಷವಾಗಿ ಬಂದಿರುವ ಇವ್ರನ್ನ ಯಾವ ರೀತಿ ನಾನು ಪರಿಚಯ ಮಾಡಿಕೊಡ್ಲಿ ಅಥವಾ ನಾನು ಒಂದು ರೀತಿ ಸ್ವಾಗತ ಮಾಡಲಿ, ಎಷ್ಟು ಹೇಳಿದ್ರೂ ಸಾಲೋದಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಅವರು ನಿಮಗೆಲ್ಲ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಮಂತ್ರಿಗಳು. ಆದರೆ ಅವರು ನನಗೆ ನನ್ನ ತಾಯಿಯ ಸಮಾನ, ಅಕ್ಕನ ಸಮಾನ, ನನಗೆ ನನ್ನ ಒಂದು ಸಹೋದರಿಯ ಸಮಾನ ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾಕಂದ್ರೆ ಇವತ್ತು ಏನಾದರೂ ರಾಜಕೀಯದಲ್ಲಿ ನಾನು ಬೆಳೆದಿದ್ರೆ ಅವರ ಗರಡಿಯಲ್ಲಿ ಅವರ ನಾನು ಹೇಳ್ತೀನಿ, ಅವ್ರ ಸೆರಗು ಹಿಡ್ಕೊಂಡು ನಾನು ರಾಜಕೀಯ ಕಲ್ತಿದ್ದೇನೆ ಅಂತ. ಸೊ ಇವತ್ತು ಏನು ಚಿಕ್ಕಮಗಳೂರಿಗೆ ಅವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾಗಿ ಬಂದಿರುವ ಶ್ರೀಮತಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ, ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸ್ಕೊಂಡಿರುವ ನಮ್ಮೆಲ್ಲರ ನೆಚ್ಚಿನ ಶಾಸಕರಾದ ಚಿಕ್ಕಮಗಳೂರಿನ ಶಾಸಕರಾದ ತಮ್ಮಯ್ಯ ಸರ್ ಅವರೇ, ಹಾಗೂ ನಮ್ಮ ಜಿಲ್ಲಾಧಿಕಾರಿಗಳಾದ ಮೀನಾ ನಾಗರಾಜ್ ಮೇಡಮ್ ಅವರೇ, ನಮ್ಮ CEO ಆದ ಕೀರ್ತನಾ ಮೇಡಮ್ ಅವರೇ, ನಮ್ಮ SP ಆದ ವಿಕ್ರಮ್ ಸರ್ ಅವರೇ, ಹಾಗೂ ನಮ್ಮ ಜಿಲ್ಲಾ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದ ಶಿವಾನಂದ ಸ್ವಾಮಿ ಸರ್ ಅವರೇ, ಅವ್ರನ್ನ ಆರಾಮಾಗಿ ಮಾತಾಡ್ತೀನಿ, ಇವತ್ತು ಯಾಕೋ ಹೆಸರು ಬರ್ತಾ ಇಲ್ಲ. ಮತ್ತೆ ಎಲ್ಲ ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, ಅದಕ್ಕಿಂತ ಹೆಚ್ಚಾಗಿ ಇಲ್ಲಿ ಬಂದಿರುವ ಎಲ್ಲ ಫಲಾನುಭವಿಗಳೇ, ಈಗ ನನಗೆ ಮಹಿಳೆಯರು ಹೇಳ್ಬೇಕು, ಎಷ್ಟೆಷ್ಟು ಜನ ಹೊರನಾಡಿಗೆ ಹೋದ್ರಿ, ಧರ್ಮಸ್ಥಳಕ್ಕೆ ಹೋದ್ರಿ, ಕೊಲ್ಲೂರಿಗೆ ಹೋದ್ರಿ, ಫ್ರೀಯಾಗಿ ಎಷ್ಟೆಷ್ಟು ಜನ ಹೋದ್ರಿ ಅಂತ ಕೈ ಎತ್ತಿ ನನಗೆ. ಅಷ್ಟೇ, ಇದು ಮಾತ್ರ ಸುಳ್ಳು ಆಯ್ತಾ? ಹಾಗಾದ್ರೆ ಎಷ್ಟೆಷ್ಟು ಜನ ನೀವು ಜಗಳ ಮಾಡಿದ್ರಿ ಬಸ್ ಹತ್ತೋತಿಗೆ? ಹಾ, ಜಡೆ ಹಿಡಿದು ಯಾರ್ಯಾರು ಯಾರ್ಯಾರು ಜಗಳ ಮಾಡಿದ್ರಿ ಸೀಟಿಗೆ? ಯಾರ್ಯಾರು ಹೊಡೆದಾಡ್ಕೊಂಡ್ರಿ? ಯಾರು ಇಲ್ವಾ? ಅಮ್ಮ, ಅಲ್ಲಿ ಯಾರೋ ಮಾಡ್ಕೊಂಡಿದ್ದಾರೆ. ಯಾರ ಜೊತೆ ಅಕ್ಕ, ಯಾರ ಜೊತೆ ಜಗಳ ಮಾಡ್ಕೊಂಡ್ರಿ? ಆದ್ರೆ ನಿಮಗೆಲ್ಲರಿಗೂ ಅದ್ರದ್ದು ಒಳ್ಳೇದಾಯ್ತು ತಾನೇ ಶಕ್ತಿ ಯೋಜನೆಯಿಂದ? ಎಲ್ಲರಿಗೂ ಶಕ್ತಿ ಯೋಜನೆಯಿಂದ ಒಳ್ಳೇದಾಯ್ತಾ? ಜೋರಾಗಿ ಹೇಳ್ಬೇಕಪ್ಪ. ಅಷ್ಟಿಗೆ ನಾವು ದುಡ್ಡು ಕಟ್ಟಿ ಅಂತ ನಾವು ಹೇಳ್ತಿಲ್ಲ, ಫ್ರೀಯಾಗಿ ಬಸ್ ಕೊಡ್ತಾ ಇದೀವಿ. ಹಾ, ಆಯ್ತಾ? ಎಲ್ಲೆಲ್ಲಿ ಹೋಗಿದ್ರಿ? ಜೋರಾಗಿ ನನಗೆ ಏನು ಕೇಳಿಸ್ತಾ ಇಲ್ಲ. ಹಾ, ಚಿಕ್ಕಮಂಗ್ಳೂರಲ್ಲೇ ಇರೋದು. ಚಿಕ್ಕಮಂಗ್ಳೂರು ಅಂದ್ರೆ ಏನು?